ಹೌದು, ಮಾದೇವಪ್ಪನವರು ನಮ್ಮ ನಾಯಕರು, ಅವ್ರ ಮಗನಿಗೆ ಸಿಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವರು ಕೂಡ ಪಕ್ಷಕ್ಕೆ ಕೆಲಸ ಮಾಡಿದರು. ಈ ಭಾಗದಲ್ಲಿ ಒಂದು ನಿಟ್ಟಿನಲ್ಲಿ ನಾವು ಇದ್ದೇ ಸರಿಬೇಕಾಗಿತ್ತು, ಆಗಿದ್ದೀನಿ. ಆದರೆ ವಿಶ್ವಾಸ ಇದೆ. ಬಹಳ ಕಷ್ಟ ಹೆಣ್ಮಕ್ಳು ರಾಜಕೀಯಕ್ಕೆ ಬಂದು ಟಿಕೆಟ್ ತಗೊಂಡು ಗೆದ್ದುಬಿಡೋದಕ್ಕೆ ಕಷ್ಟ ಇದೆ. ಎಲ್ಲ ರೀತಿಯಾದಂಥ ಸಪೋರ್ಟ್ ಬೇಕಾಗುತ್ತೆ. ನಾನು ಪ್ರಬಲ ಆಕಾಂಕ್ಷಿ ಇದ್ದೆ ಚಾಮರಾಜನಗರ ಸಂಸತ್ತಿಗೆ. ನನಗೆ ಎಲ್ಲೋ ಒಂದು ಕಡೆ ನನಗೆ ಸಿಗುತ್ತೆ ಅನ್ನೋ ಒಂದು ದಿಟ್ಟ ಒಂದು ನಂಬಿಕೆ ಇತ್ತು, ನಿರ್ಧಾರಗಳನ್ನು ಕೂಡ ಮಾಡ್ತಾರೆ ಅನ್ನೋ ಒಂದು ಭರವಸೆ ಇತ್ತು. ಆದರೆ ನೀವು ನೋಡಿದ್ದೀರ ಬದಲಾದ ಒಂದು ಚುನಾವಣೆಯ ಒಂದು ಇದರಲ್ಲಿ, ಹೌದು, ಮಾದೇವಪ್ಪನವರು ನಮ್ಮ ನಾಯಕರು, ಅವ್ರ ಮಗನಿಗೆ ಸಿಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವರು ಕೂಡ ಪಕ್ಷಕ್ಕೆ ಕೆಲಸ ಮಾಡಿದರು. ಈ ಭಾಗದಲ್ಲಿ ಒಂದು ನಿಟ್ಟಿನಲ್ಲಿ ನಾವು ಇದ್ದೇ ಸರಿಬೇಕಾಗಿತ್ತು, ಆಗಿದ್ದೀನಿ. ಆದರೆ ವಿಶ್ವಾಸ ಇದೆ. ನನ್ನ ನಾಯಕರು, ನಮ್ಮ ನಾಯಕರು ಸಿದ್ದರಾಮಯ್ಯನವರು ಈ ಭಾಗದಲ್ಲಿ ಯಾವತ್ತಿಗೂ ಕೂಡ ಪಕ್ಷಕ್ಕೆ ದುಡಿದವ್ರನ್ನ ಕೈ ಬಿಟ್ಟಿಲ್ಲ ಅವರು, ಅವ್ರು ನಂಬದವ್ರನ್ನ ಕೈ ಬಿಟ್ಟಿಲ್ಲ. ಪಕ್ಷಕ್ಕಾಗಿ ಕೆಲಸ ಮಾಡಿರೋದನ್ನ ಅವರು ಗಮನಿಸಿ ಖಂಡಿತ ನನ್ನಂಥವ್ರಿಗೆ ಅವಕಾಶ ಮಾಡಿಕೊಡ್ತಾರೆ ಅನ್ನೋ ಒಂದು ನಂಬಿಕೆಯನ್ನು ನಾನು ಇಟ್ಕೊಂಡಿದ್ದೀನಿ. ಕೆಲಸ ಮಾಡ್ತೀನಿ. ಇದೇ ಅಂತ್ಯ ಅಲ್ಲ, ಎಲ್ಲರಿಗೂ ಯಾರ್ಯಾರು ಆಕಾಂಕ್ಷಿಗಳಿದ್ದಾರೆ ಎಲ್ರಿಗೂ ನಾನೊಂದು ಮಾತನ್ನು ಹೇಳಲಿಕ್ಕೆ ಇಚ್ಛಿಸ್ತೀನಿ. ಎಲ್ರಿಗೂ ಅವಕಾಶ ಸಿಗೋದು ಕಷ್ಟ ಆಗ್ಬೋದು, ಆದರೆ ನಂಬಿಕೆಯನ್ನು ಕಳ್ಕೊಳ್ಳೋದು ಬೇಡ. ಪಕ್ಷ ನಿಷ್ಠೆಯಾಗಿ ನಾವು ಕೆಲಸ ಮಾಡಿದ್ರೆ ಖಂಡಿತ ಕಾಂಗ್ರೆಸ್ ಪಕ್ಷ ದುಡಿದವ್ರಿಗೆ ಯಾವತ್ತಿದ್ರೂ ಕೂಡ ಅವಕಾಶವನ್ನು ಕೊಟ್ಟೇ ಕೊಡುತ್ತೆ ನನ್ನ ಪಕ್ಷ ಅನ್ನೋ ಒಂದು ನಂಬಿಕೆಯನ್ನು ಇಟ್ಕೊಂಡು ನಾನು ಈ ಒಂದು ಸಂದರ್ಭದಲ್ಲಿ ಮಾತನಾಡೋಕ್ಕೆ ಇಚ್ಛಿಸ್ತೇನೆ. ನನ್ನ ಒಂದು ವೈಯಕ್ತಿಕ ವಿಚಾರಗಳಿಗೆ ತಾವು ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ದಯವಿಟ್ಟು ಮನ್ನಣೆಯನ್ನು ಕೊಡಬೇಡಿ. ಇವತ್ತು ನಾನು ಪತ್ರಿಕಾಗೋಷ್ಠಿ ಕರೆದಿರೋದೇನೆ
ಅಲ್ಲ, ನಿಮ್ಮ ನೋವನ್ನ ಯಾರೋ ಅರ್ಥ ಮಾಡ್ಕೋತಾ ಇಲ್ವಾ ಅಂತ ಪಕ್ಷದ ನಾಯಕರು ಯಾರೋ ಅರ್ಥ ಮಾಡ್ಕೊ.
ಇಲ್ಲ, ಅರ್ಥ ಮಾಡ್ಕೊಂಡಿರ್ತಾರೆ. ಒಂದೊಂದ್ಸಲ ಸಮಯ ಸಂದರ್ಭ. ಈಗ ನೋಡಿ, ಲೆಫ್ಟ್ಗೆ ಕೊಡಬೇಕು ಪರಿಷತ್ನಲ್ಲಿ ಅಂತ ಅನ್ನುವಾಗ ನನಗೆ ಜಾತಿ ಅಡ್ಡ ಬರುತ್ತೆ. ಜಾತಿ ಅಡ್ಡ ಬರುವಾಗ ನಮ್ಗೆ ಅವಕಾಶಗಳು ಮಿಸ್ ಆಗುತ್ತೆ. ಈಗ ಪ್ರಬಲವಾಗಿ ಮಾದೇವಪ್ಪನವರು ಈ ಭಾಗದಲ್ಲಿ ತನ್ನ ಮಗನಿಗಾಗಿ ಕೇಳುವಾಗ ನಮ್ಮ ನಾಯಕರು, ಹಿರಿಯ ನಾಯಕರವರು ಈ ಭಾಗದಲ್ಲಿ ಒಬ್ಬ ನಮ್ಮ ಸಮಾಜದ ಮುಖಂಡರವರು, ಈ ಭಾಗದಲ್ಲಿ ಒಂದು ಶಕ್ತಿ ಅವರ ಪಕ್ಷಕ್ಕೆ, ಅವರು ಕೇಳುವಾಗ ಬಹುಶಃ ಆ ಒಂದು ಅವ್ರಿಗೆ ಕೊಟ್ಟರೆ ಸೂಕ್ತ ಅಂತ ತೀರ್ಮಾನ ತಗೊಂಡಾಗ ಅದು ನಿಜ ಅನಿಸುತ್ತೆ. ಯಾಕಂದರೆ ನಮಗೆ ಇನ್ನೊಂದು ಸಲ ನೋಡೋಣ, ಇನ್ನು ಮುಂದೆ ಇದೆ ನೋಡೋಣ ಅನ್ನೋ ಒಂದು ಭರವಸೆ ಕೊಟ್ಟಿರ್ತಾರೆ. ಹಾಗಾಗಿ ಇವತ್ತು ಅದನ್ನ ನಾನು ಜಾಸ್ತಿ ಇದು ಮಾಡೋದಿಲ್ಲ. ಕೊಟ್ಟಿದ್ರಲ್ಲಿ ಒಳ್ಳೆಯದು. ಇವತ್ತು ಸುನಿಲ್ ಬೋಸು ಅತಿ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಬೇಕು, ಗೆಲ್ತಾರೆ ಅನ್ನೋ ನಂಬಿಕೆ ನನಗಿದೆ, ವಿಶ್ವಾಸ ಇದೆ. ಗೆದ್ದು ಬಂದವರು ಕೆಲಸವನ್ನು ಮಾಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ಹಾಗೆಯೇ ಈ ಭಾಗದಲ್ಲಿ ಲಕ್ಷ್ಮಣ್ ಅವ್ರ ಪರ ನಾವು ಕೆಲಸವನ್ನು ಮಾಡಿದ್ದೀವಿ, ಅವರು ಕೂಡ ಗೆದ್ದು ಬರಬೇಕು, ಗೆದ್ದು ಬರ್ತಾರೆ ಅನ್ನೋ ವಿಶ್ವಾಸ ಇದೆ. ಯಾಕಂದರೆ ಇವತ್ತು ಕಾಂಗ್ರೆಸ್ ಪಕ್ಷ.